I am from Karnataka and ನಾನು ಇಂಡಿಪೆಂಡೆಂಟ್ ಆಗಿ ನಿಂತಿದ್ದೇನೆ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಕರ್ನಾಟಕದಿಂದ ನನಗೆ ಸುಮಾರು ವರ್ಷದಿಂದ ನಾನು ಇಲ್ಲಿ ಬೆಳೆದ್ರಿಂದ ಸುಮಾರು ಪ್ರಾಬ್ಲಮ್ಸ್ ನೋಡ್ತಾ ಇದ್ದೇನೆ ನಾನು ಕೆಲವು ಸಮಯದಿಂದ. ಅದನ್ನು ಸಾಲ್ವ್ ಮಾಡಬೇಕಾದ್ರೆ ಏನಾದರೂ ಒಂದು ಪೊಸಿಷನ್ ಸಿಕ್ಕಬೇಕು. ನೀವೆಲ್ಲ ನನಗೆ ವೋಟ್ ಮಾಡಿ ನನ್ನನ್ನು ಮುಂದೆ ತಂದರೆ ಆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಲಿಕ್ಕೆ ಆಗುತ್ತೆ. ಏನು ವೋಟ್ ಇಲ್ಲದೆ ನಾನು ಸುಮಾರು ಸಮಯ ಸುಮಾರು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ. ಡ್ಯೂರಿಂಗ್ ಕರೋನಾ ಎಲ್ಲರಿಗೆ ಫ್ರೀ ಇಂಜೆಕ್ಷನ್ಸ್ ಕೊಟ್ಟಿದ್ದೇವೆ ನಾವು. 1, 2 and 3 booster dose ಎಲ್ಲ ಮೂರು ಸಹ. ಮತ್ತು testing of corona also free ಮಾಡಿದ್ದೇವೆ. More than 1000, more than 1000. ಯಾರು ನನ್ನ ಹತ್ರ ಬರಲಿ, ಡ್ರೈವರ್ ಬರಲಿ, ಆಟೋ ಡ್ರೈವರ್ ಬರಲಿ, ನಮ್ಮ ಕಾರ್ ಡ್ರೈವರ್ ಬರಲಿ, ಪೊಲೀಸ್ ಬರಲಿ, ಕಾಲೇಜಿಂದ ಸ್ಟೂಡೆಂಟ್ಸ್ ಬರಲಿ, ಅಥವಾ ಹಾಸ್ಪಿಟ್ಲಿಂದ ನರ್ಸಸ್ ಬಂದಿದ್ದಾರೆ, ಡಾಕ್ಟರ್ಸ್ ಬಂದಿದ್ದಾರೆ, ಎಲ್ರಿಗೂ ನಾನು ಕರೋನಾ ಇಂಜೆಕ್ಷನ್ಸ್ ಕೊಟ್ಟು ಅವರಿಗೆ ಅವರು ಸಿಕ್ ಬಿದ್ದು ಮನೆಯಲ್ಲಿರುವಾಗ ಸಹ ಮೆಡಿಸಿನ್ ಸಪ್ಲೈ ಮಾಡಿದ್ದೇವೆ, ಊಟ ಸಪ್ಲೈ ಮಾಡಿದ್ದೇವೆ, ಇದೆಲ್ಲ ನೋಡ್ಕೊಂಡಿದ್ದೇವೆ. ಆದರೆ ನನ್ನ ಕೈಯಲ್ಲಿ ಪವರ್ ಇರಲಿಲ್ಲ. ಈಗ ತಮ್ಮಿಂದ ಪವರ್ ಸಿಕ್ಕಿದರೆ I can do many more things. ನೀರಿನ ಪ್ರಾಬ್ಲಮ್ ಮತ್ತು ಗಾರ್ಬೇಜ್, ಎಲ್ಲಿ ನೋಡಿದರೂ garbage. Just the other day ರೂಪನಗರದಿಂದ ನಾನು ಒಂದು 20 ಲಾರಿ ಗಾರ್ಬೇಜ್ ತೆಗೆದಿದ್ದೇವೆ. ಆದರೆ ಏನು, ತೆಗೆದ ಕೂಡಲೇ ಎರಡನೇ ದಿವಸದೇ ಜನರು ತಂದು ಹಾಕ್ತಾರೆ. ಎಷ್ಟು ಹಾಕಿದರೆ "Don't throw the garbage, don't dirty Bangalore" ಎಷ್ಟು ಬರೆದ್ರೂ ಅವರಿಗೆ ಇದು ಏನು ಲೆಸನ್ ಸಿಗ್ತಾ ಇಲ್ಲ. ನಾನು 20 ಲಾರಿ ಗಾರ್ಬೇಜ್ ತೆಗೆದಿದ್ದೇನೆ out of my own cost. ಹಾಗೆ ಆಗಿ ಗಾರ್ಬೇಜ್ ಮತ್ತು ನೀರು, these are my two things. And secondly, thirdly, education. Educating poor child is my main thing. The poorest people remain in the poor and they never come up. My main thing is to educate the poor girls, the boys, and see that they come up in life and they get a job. So lastly, it is I have to see that every person who has completed their education is employed. Employment is the main thing which is hitting the people's stomach. Employment is not there at all. So my promise to the youngsters, the youths, the graduates is education. Thank you and vote for me. That is the main thing. God bless you.